Hello friends, welcome to KANAMADI IAS and KAS YouTube channel. ನೋಡಿ, ನೀವೆಲ್ಲ ತುಂಬ ಚೆನ್ನಾಗಿ ಓದ್ತಿದ್ದೀರಾ ಅಂತ ಅನ್ಕೋತೀನಿ. ಸೊ ಒಂದು ಇಂಪಾರ್ಟೆಂಟ್ ವಿಷಯ ಬಂದಿದೆ ಗೈಸ್ ನ್ಯೂಸ್ ಪೇಪರ್ನಲ್ಲಿ. ಏನಂದರೆ, ರಾಜ್ಯದ ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಕುರಿತು ಒಂದು ಸಮೀಕ್ಷೆ ಬರುತ್ತೆ. ಇದೊಂದು ರಾಷ್ಟ್ರೀಯ ಸಮೀಕ್ಷೆಯಾಗಿದೆ. ಆ ಸಮೀಕ್ಷೆಯನ್ನು ಪರಾಕ್ ಸಮೀಕ್ಷೆ ಅಂತ ಕರಿತೀವಿ. ಸೊ ಇದು ನಮ್ಮ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಅದರೊಳಗೂ ಕರ್ನಾಟಕದೊಳಗೆ ಏನೇನು ಸಮಸ್ಯೆಗಳಿದ್ದಾವೆ ಅನ್ನೋದನ್ನು ಕುರಿತು ಹೇಳಿದೆ. ನಾನು ಹೊಸ ಶಿಕ್ಷಣ ನೀತಿ ಕರ್ನಾಟಕ ಸರ್ಕಾರ ಏನು ಜಾರಿಗೆ ತರಲಿಕ್ಕೆ ಎರಡು ಲ್ಯಾಂಗ್ವೇಜ್ ಪಾಲಿಸಿ ಅಂತ ಏನು ವಿಡಿಯೋ ಮಾಡಿದ್ದೆ. ಭಾಳಷ್ಟು ಜನ ನೀವು ಅದ್ರ ಬಗ್ಗೆ ವಿಚಾರ ಮಾಡಿದಿರಿ, ನಿಮ್ಮ ಅನಿಸಿಕೆಯನ್ನು ಹೇಳಿದಿರಿ. ಅದಕ್ಕೆ hats off to you guys and it's very important. ನೀವೆಲ್ಲರೂ ಇದ್ರ ಬಗ್ಗೆ ಥಿಂಕ್ ಮಾಡಲೇಬೇಕು. ಇವತ್ತು ಈ ಸಮೀಕ್ಷೆ ಒಳಗೆ ಏನೇನು ಸಮಸ್ಯೆಗಳಿದ್ದಾವೆ, ಹಾಗಂದರೆ ಸರ್ಕಾರ ಯುವಕರನ್ನ ಯಾಕೆ ಸಾಲ್ವ್ ಮಾಡೋಕ್ಕೆ ನೋಡ್ತಾ ಇಲ್ಲ, ಯಾಕೆ ಈ ಒಂದು ವ್ಯವಸ್ಥೆಯೊಳಗೆ ಏನು ಬದಲಾವಣೆ ತರ್ತಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಗೈಸ್. ಮೊದಲನೇದಾಗಿ, ಕರ್ನಾಟಕ ರಾಜ್ಯದಾದ್ಯಂತ 60,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಯಾವಾಗ ಒಂದು ಶಾಲೆ ಒಳಗೆ ಶಾಲೆ ಕಳಿಸ್ಲಿಕ್ಕೆ ಶಿಕ್ಷಕರೇ ಇಲ್ವೋ ಆ ಶಾಲೆ ಒಳಗೆ ಸಮಸ್ಯೆ ಇಲ್ಲಾರೆ ಏನು ಮಾಡ್ತವೆ? ಸರ್ಕಾರಕ್ಕೆ ಏನು ಪ್ರಾಬ್ಲಮ್ಮು ಈ ಒಂದು ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ? 13,000 ಶಿಕ್ಷಕರ ಹುದ್ದೆ, 18,000 ಶಿಕ್ಷಕರ ಹುದ್ದೆನ ಕಾಲ್ಫಾರ್ಮ್ ಮಾಡ್ತೀವಿ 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 ಅಂತ ಆ education minister again and again ಹೇಳ್ತಾನೆ. ಆ್ಯಂಡ್ ಇವತ್ತು ನಮ್ಮ ದೇಶದ ದೊಡ್ಡ ದುರಂತ ಅಂದರೆ ಏನು ಅಂದರೆ, ಪಾಲಿಟಿಷಿಯನ್ ಆಗಲಿಕ್ಕೆ ಯಾವುದೇ ಕ್ವಾಲಿಫಿಕೇಷನ್ ಇಲ್ಲ, ನೀವು ಇದನ್ನು ಓದಿರಲೇಬೇಕು ಅಂತ ಇಲ್ಲ. ಯಾವಾಗ ಅನ್ಎಜುಕೇಟೆಡ್, ಶಿಕ್ಷಣವೇ ಗೊತ್ತಿಲ್ವೋ, ಶಾಲೆಗೆ ಹೋಗಿಲ್ವೋ, ಓದಕ್ಕೆ ಬರೆಯೋಕ್ಕೆ ಬರೋದಿಲ್ವೋ ಅಂಥವರೆಲ್ಲ ಶಿಕ್ಷಣ ಸಚಿವರಾಗ್ತಿದ್ರೆ ಇನ್ನು ಶಿಕ್ಷಣದೊಳಗಿಂದ ಎಲ್ಲಿ ಸುಧಾರಣೆ ಬರುತ್ತೆ? ಆಮೇಲೆ ನನಗನ್ಸುತ್ತೆ ಗೈಸ್, ಟು ಬಿ ಹಾನೆಸ್ಟ್ಲಿ ನಾನು ಹೇಳ್ತಾ ಇದ್ದೀನಿ, ಹೊಸದಾಗಿ ಶಿಕ್ಷಣ ವ್ಯವಸ್ಥೆ ಒಳಗೆ ಏನು ಬದಲಾವಣೆ ಆಗ್ತಿದೆ, ಹೊಸ ಶಿಕ್ಷಣ ನೀತಿ ಅಂದರೆ ಏನು, ಏನೇನು ಹೊಸ ತಂದಾರ ಅಂಥೇಳಿ ಈ ದೇಶದೊಳಗೆ ಶಾಲೆ ಕಲಿಸುವ ಶಿಕ್ಷಕರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರೇನು ಮಕ್ಕಳಿಗೆ ಹೇಳ್ಕೊಡ್ತಾರೆ? ನನಗನ್ಸುತ್ತೆ ಶಾಲಾ ಶಿಕ್ಷಣ ವ್ಯವಸ್ಥೆಯೊಳಗೆ ಸುಧಾರಣೆ ತರಬೇಕು ಅಂದ್ರೆ ಮೊದಲ ಶಿಕ್ಷಕರನ್ನು ಶಿಕ್ಷಿತರನ್ನಾಗಿ ಮಾಡಬೇಕು. ಯಾವ ಶಿಕ್ಷಕ ಮಗುವನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗೋದಿಲ್ವೋ, ಯಾವ ಶಿಕ್ಷಕ ಮಗುವಿನೊಳಗೆ ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸೋದಿಲ್ವೋ, ಯಾವ ಶಿಕ್ಷಕ ಶಿಕ್ಷಣವು ಒಂದು ಹುದ್ದೆ ಪಡೀಲಿಕ್ಕಷ್ಟೇ ಅಲ್ಲ, ಜೀವನಕ್ಕೆ ಎಲ್ಲದಕ್ಕಿಂತ ಮುಖ್ಯ ಅಂತ ಕಲಿಸೋದಿಲ್ವೋ ಅವರು ಶಿಕ್ಷಕರಲ್ಲ ಗೈಸ್. ಅನ್ಫಾರ್ಚುನೇಟ್ಲಿ 2 ವರ್ಷನೂ ಈ ಒಂದು B.Ed ಮಾಡಿದರೆ, 1 ವರ್ಷ MA ಮಾಡಿದರೆ, 2 ವರ್ಷ MA ಮಾಡಿದರೆ ಅವರು ಶಿಕ್ಷಕರಾಗ್ತಿದ್ದಾರೆ. ಅವ್ರಿಗೆ ಮಕ್ಕಳಿಗೆ ಹೆಂಗೆ ತಿಳಿಯುವ ಹಾಗೆ ಹೇಳಬೇಕು, ಯಾವ ಥರ ಹೇಳಬೇಕು ಅಂತ ಇವತ್ತು ನಮ್ಮ ದೇಶದೊಳಗೆ ಈ ಕಲ್ಚರೇ ಇಲ್ಲ. ಬೈಪಟ್ಟು ಹಾಕ್ರಿ, ಬೈಪಟ್ಟು ಹಾಕುವಂಥ ಹುಡುಗನಿಗೆ ಹುರಿದುಂಬಿಸ್ತಾರೆ ಆ್ಯಂಡ್ ಅವನಿಗೆ ಶಾಣೆ ಅಂತ ಹೇಳ್ತಾರೆ. ಇವತ್ತು ಶಿಕ್ಷಣ ವ್ಯವಸ್ಥೆ ಹಿಂಗೆ ಹಾಳು ಆಗಲಿಕ್ಕೆ ಅಂತಹ ಶಿಕ್ಷಕರು ಕೂಡ ಕಾರಣ ಇದ್ದಾರೆ. ಬನ್ನಿ, ಹಾಗಂದ್ರೆ ಈ ಒಂದು ರಿಪೋರ್ಟ್ ಒಳಗೆ ಏನು ಹೇಳಿದ್ದಾರೆ ಅಂತ ನೋಡೋಣ. ಕರ್ನಾಟಕದ ಶಾಲಾ ಶಿಕ್ಷಣದ ಗುಣಮಟ್ಟ ಕುಸಿತವನ್ನು ಕುರಿತು PARAKH ಓಕೆ, ರಾಷ್ಟ್ರೀಯ ಸರ್ವೇಕ್ಷಣಾ ವರದಿ ಅಂತ ಇದಕ್ಕೆ ಕರೀತಾರೆ. PARAKH Rashtriya Sarvekshan ವರದಿ 2024ರ ಪ್ರಕಾರ ಇದು ಶಾಲಾ ಶಿಕ್ಷಣದಲ್ಲಿರುವ ಸಮಸ್ಯೆಗಳನ್ನು 10 ಅಂಶಗಳಲ್ಲಿ ಇಲ್ಲಿ ಸಂಕ್ಷಿಪ್ತವಾಗಿ ನಿಮಗೆ ನಾನು ವಿವರಣೆಯಾತ್ಮಕವಾಗಿ ಹೇಳ್ತೀನಿ ಗೈಸ್. ಈ ವರದಿಯಲ್ಲಿ 3, 6 ಮತ್ತು 9ನೇ ತರಗತಿಗಳ ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡಿದೆ. ಕರ್ನಾಟಕದ ಹಲವು ಜಿಲ್ಲೆಗಳು ಈ ಕಡಿಮೆ ಕಾರ್ಯಕ್ಷಮತೆಯನ್ನು ಹೊಂದಿವೆ. ಆ ಪಟ್ಟಿಯಲ್ಲಿ ಕರ್ನಾಟಕದ್ದು ಏನು ಸ್ಥಾನಮಾನ ಇದೆ, ಯಾವ ಜಿಲ್ಲೆ ಏನು ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದನ್ನು ನೋಡೋಣ. ರಾಷ್ಟ್ರೀಯ ಸರಾಸರಿಗಿಂತ ಕಡಿಮೆ ಸಾಧನೆಯಲ್ಲಿ ಗುರುತಿಸಲ್ಪಟ್ಟಂಥ ಜಿಲ್ಲೆಗಳು ಯಾವ್ಯಾವು ಆ್ಯಂಡ್ ಪರಾಕ್ 2024ರ ವರದಿಯಲ್ಲಿ ಪ್ರಮುಖವಾಗಿ ಏನೇನಿದೆ ಅಂತ ನೋಡೋಣ. ಮೊದಲನೇ ಅಂಶ ಇದು ಗುರುತಿಸಿದ್ದೇನೆಂದರೆ ಆರಂಭಿಕ ಕಲಿಕಾ ಸಾಮರ್ಥ್ಯದ ಕೊರತೆ. ನೋಡಿ, 6 ವರ್ಷ ವಯಸ್ಸಾದಂಥ ವಿದ್ಯಾರ್ಥಿಗಳು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಜಾಯಿನ್ ಆಗ್ಬೋದು ಅಂತ ಇದೆ. ಈ ಒಂದು ಆರಂಭಿಕ ಕಲಿಕಾ ಸಾಮರ್ಥ್ಯವನ್ನು ಕುರಿತು ನೋಡಬೇಕಾದ್ರೆ ಶಾಲೆಗೇನು ಬರ್ತಾವಲ್ಲ ಫಸ್ಟಿಗೆ, ಒಂದನೇದು ಶಿಕ್ಷಕರಾದವರು ಶಾಲೆಗೆ ಬರಲಿಕ್ಕೆ ಅವ್ರನ್ನ ಮೋಟಿವೇಟ್ ಮಾಡ್ತಾ ಇಲ್ಲ. ವಿಜಯಪುರ ಜಿಲ್ಲೆ ಅತ್ಯಂತ ಕಡಿಮೆ ಕಾರ್ಯಕ್ಷಮತೆಯನ್ನು ಈ ಒಂದು ಸಾಮರ್ಥ್ಯದಲ್ಲಿ ಹೊಂದಿದೆ. 50 ಜಿಲ್ಲೆಗಳ ಪಟ್ಟಿಯದ್ದು ಭಾಷೆ ಮತ್ತು ಗಣಿತದ ಮೂಲಭೂತ ಕೌಶಲ್ಯಗಳಲ್ಲಿ ಗಣನೀಯವಾಗಿ ಕೊರತೆ ಇದೆ. ಸೊ ಭಾಷೆ ಬಿಡ್ರಿ ನೀವು, ಅವ್ರಿಗೆ ರಟೈಕ ಕಲ್ಸಂಗಿಲ್ಲ ಫಸ್ಟ್ ಆಫ್ ಆಲ್. ಓಕೆ, ಅವ್ರಿಗೆ ABCD ಕಲಿಸೋದಿಲ್ಲ, that is the problem. ಆರಂಭಿಕ ಕಲಿಕಾ ಸಾಮರ್ಥ್ಯನೇ ಕುಂದುತ್ತಾ ಇದೆ ಅಂದರೆ ಮುಂದೆ ಹೋಗಿ ಆ ಮಗು ಹೆಂಗೆ ಫೌಂಡೇಶನೇ ರಾಂಗ್ ಆಗ್ತಿದೆ ಅಂದರೆ ಮುಂದೆ ಹೋಗಿ ಆ ಮಗು ಏನು ಕಲಿಯುತ್ತೆ? ನಿಮ್ಮೊಳಗೆ ನೋಡಿ, ಭಾಳ ಜನ ಕಾಂಪಿಟೇಟಿವ್ ಎಕ್ಸಾಮ್ ಬರಿತೀರಿ, ಒಂದು ಟ್ರಾನ್ಸ್ಲೇಷನ್ ಮಾಡಿರಿ, ಒಂದೇನೋ ಪ್ರಬಂಧ ಬರೀರಿ, ಭಾಳ ಜನ ವಿದ್ಯಾರ್ಥಿಗಳೇ ಬರೋದಿಲ್ಲ. ಓಕೆ, ಎರಡನೇದು ಮಾಧ್ಯಮಿಕ ಹಂತದ ಕಲಿಕಾ ಸಾಧನೆಯಲ್ಲೂ ಕೂಡ ಕುಸಿತ. 6ನೇ ತರಗತಿಯ ವಿಷಯಕ್ಕೆ ಬಂದಾಗ ಬಳ್ಳಾರಿ, ಬೀದರ್ ಜಿಲ್ಲೆಗಳು ಕಡಿಮೆ ಕಾರ್ಯಕ್ಷಮತೆಯಲ್ಲಿದ್ದು ಭಾಷೆ, ಗಣಿತ ಮತ್ತು ನಮ್ಮ ಸುತ್ತಮುತ್ತಲಿನ ಜಗತ್ತು ಇದ್ರ ಬಗ್ಗೆ ಅಂತೂ ಅರಿವೇ ಇಲ್ಲ. ಓಕೆ, ವಿಷಯಗಳಲ್ಲಿ ಸಾಧನೆ, ಇವರ ಸಾಧನೆ ತುಂಬ ಕಡಿಮೆ ಇದೆ. ನಿಮ್ಮ ಊರೊಳಗೆ ಯಾವ ಕೆರೆ ಇದೆ, ಎಷ್ಟು ಬಾವಿ ಇದ್ದಾವೆ, ಬೋರ್ವೆಲ್ ನೀರು ಜಾಸ್ತಿ ಉಪಯೋಗ ಮಾಡ್ತಾರೋ, ಬಾವಿ ನೀರು ಉಪಯೋಗ ಮಾಡ್ತಾರೋ, ನಳ ಏನಾದರೂ ಬರ್ತಿದೆಯಾ, ಈ ಎಲ್ಲ ಒಂದು ಪ್ರಶ್ನೆಗಳನ್ನು ಕೇಳಿ ಈ ಸಮೀಕ್ಷೆಯನ್ನು ಮಾಡಲಾಗಿದೆ. ಅವ್ರ ಪುಸ್ತಕನಾಗಿನ ಫಸ್ಟ್ ಚಾಪ್ಟರ್ ಏನೈತೆ ಅಂತ ಭಾಳ ಜನಕ್ಕೆ ಗೊತ್ತಿಲ್ಲ ಅಂತ ಈ ಸಮೀಕ್ಷೆಯೊಳಗೂ ಕೂಡ ಹೇಳುತ್ತೆ ಗೈಸ್. ಓಕೆ, ನಾನು ವಿಸಿಟ್ ಮಾಡಿದ್ದೀನಿ, I visited several schools. Okay, social science ಒಳಗೆ ಫಸ್ಟ್ ಚಾಪ್ಟರ್ ಏನಿದೆ ಅಂದರೆ ಭಾಳ ಜನ ಮಕ್ಕಳಿಗೆ ಗೊತ್ತಿಲ್ಲ, ಒಂದು ವರ್ಷ ಶಾಲೆ ಒಳಗೆ ಕೂತವೆ. ಆ್ಯಂಡ್ ಮೇ ಬಿ ಅದು ಮಕ್ಕಳು ತಪ್ಪಲ್ಲ, ಮಕ್ಕಳಂದರೆ ಅವು ಹಾಗೆ ಇರ್ತವೆ. ಯಾವ ಟೀಚರು ಅದನ್ನು ಇನ್ಸ್ಪೈರ್ ಮಾಡಿ ಮಕ್ಕಳಿಗೆ ಹೇಳೋದಿಲ್ವೋ, ನೆನಪಿಟ್ಕೊಳ್ಳೋಂಗೆ ಹೇಳೋದಿಲ್ವೋ, ಅವ್ರದ್ದು ಕೂಡ ತಪ್ಪಿದೆ. ಶಿಕ್ಷಕರನ್ನ ಎಜುಕೇಟ್ ಮಾಡಬೇಕು ಮೊದಲು. ಉನ್ನತ ಮತ್ತು ಮಾಧ್ಯಮಿಕ ಹಂತದ ಸಾಮರ್ಥ್ಯದಲ್ಲೂ ಕೂಡ ದೌರ್ಬಲ್ಯ ಇದೆ. 9ನೇ ತರಗತಿ ವಿದ್ಯಾರ್ಥಿಗಳನ್ನ ನೋಡಿದಾಗ ಬೀದರ್, ಯಾದಗಿರಿ, ರಾಮನಗರ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಡಿಮೆ ಕಾರ್ಯಕ್ಷಮತೆ ಪಟ್ಟಿಯಲ್ಲಿದ್ದು ಭಾಷೆ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದ ವಿಷಯದಲ್ಲಿ ಅತ್ಯಂತ ಕಡಿಮೆ ಸಿದ್ಧತೆ ಇರೋದನ್ನು ಕಾಣ್ತೀವಿ. ಇನ್ನು ಗಣಿತದ ವಿಷಯದಲ್ಲಿ ಬಂದಾಗ ಗಂಭೀರ ಸಮಸ್ಯೆ ಇದೆ. ನೋಡಿ, ನೀವು ಕೆಲವೊಂದು ಜಿಲ್ಲೆ ಒಳಗಂತೂ I born and brought up in Bijapur, okay, ಭಾಳ ಸರ್ತಿ ಗಣಿತದ ವಿಷಯ ಬಂದಾಗ ರಾತ್ರಿ ಕ್ವಶನ್ ಪೇಪರ್ ಸಿಗುತ್ತಾನೋ ನೋಡು ಎಲ್ರಿ, ಕ್ವಶನ್ ಪೇಪರ್ ಔಟ್ ಮಾಡೋಕೆ ನಿಂದಿರ್ತಾರೆ ಜನ. ಆ್ಯಕ್ಚುಲಿ ಅಲ್ಲಿನ ಒಂದು ವಿದ್ಯಾರ್ಥಿಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ, ಅಂದರೆ ಅಷ್ಟು ಕ್ಷಮತೆ ಇದೆ ಅವ್ರ ಹತ್ರ. ಆದರೆ ಪಾಸ್ ಆಗೋನು, ತಲೆ ಓಡಿಸೋನು, ನಾವು ವಿಚಾರ ಮಾಡೋನು, ಪ್ರಾಬ್ಲಮ್ ಸಾಲ್ವ್ ಮಾಡೋನು ಅನ್ನೋಂಗಿಲ್ಲ, ಔಟ್ ಮಾಡೋಕೆ ನಿಂದಿರ್ತಾರೆ. ರಾಷ್ಟ್ರೀಯ ಮಟ್ಟದ ಭಿನ್ನಾಂಶಗಳನ್ನು ನೋಡಿದರೆ 29% ಸಾಧನೆ ಮತ್ತು ಬೀಜಗಣಿತದ ಚಿಂತನೆಯಲ್ಲಿ 37% ರಷ್ಟು ಕಡಿಮೆ ಸಾಧನೆ ಇದ್ದು ಕರ್ನಾಟಕದ ಜಿಲ್ಲೆಗಳಲ್ಲೂ ಇದೇ ಸಮಸ್ಯೆ ಮುಂದುವರೆದಿದೆ. ಇನ್ನೊಂದು ಈ ಸಮೀಕ್ಷೆ ಹೇಳುತ್ತೆ ಗೈಸ್, ಯಾರು 8 ಸ್ಟ್ಯಾಂಡರ್ಡ್ ಅದಾರಲ್ಲ, 8 ಸ್ಟ್ಯಾಂಡರ್ಡ್ ಇದ್ದವ್ರಿಗೆ 5th standard ಗಣಿತ ಸಮಸ್ಯೆನ ಸಾಲ್ವ್ ಮಾಡೋಕ್ಕೆ ಬರೋದಿಲ್ಲ. ಗ್ರಾಮೀಣ ನಗರಗಳ ಅಸಮಾನತೆ ಇದು ಒಂದು ಬಿಟ್ಟೆ ಬಿಡ್ರಿ. ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಯಾಕೆ ಕಲಿಬೇಕು ಅಂತಲೂ ಗೊತ್ತಿಲ್ಲ. ಈ ಗ್ರಾಮೀಣ ಪ್ರದೇಶದ ಬಹುತೇಕ ವಿದ್ಯಾರ್ಥಿಗಳು ಕಾಮಿಡಿ ವಿಡಿಯೋ ಹಿಂದೆ, ಈ ರೀಲ್ಸ್ ಹಿಂದೆ ಬಿದ್ದಿದ್ದಾರೆ. ಓಕೆ, ಜೀವನ ಅಂದರೆ ಗೊತ್ತಿಲ್ಲ, ಯಾರು ದುಡಿತಿದ್ದಾರೆ, ಏನು ದುಡಿತಿದ್ದಾರೆ ಅಂತ ಗೊತ್ತಿಲ್ಲ, ನಾಳೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಓಕೆ, ಸೊ ಆದರೆ ಇಡೀ ದಿನ ಟೈಮ್ ಪಾಸ್ ಮಾಡು ಅಂದರೆ ಮಾಡ್ತಾರೆ. ಹೀಗಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿನ ಈ ಒಂದು ಡಿಸ್ಟೆನ್ಸ್ ಏನಾಗ್ತಾ ಇದೆ, ಅಸಮಾನತೆ ಏನಿದೆ ಆಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಲ್ಲಿ ಕಡಿಮೆ ಸಾಧನೆಯನ್ನು ಕಾಣ್ಬೋದು. ಆಲ್ರೆಡಿ ಈ ಒಂದು ಜನಾಂಗದವರಲ್ಲಿ ಕಡಿಮೆ ಜನ ಶಾಲೆಗೆ ಹೋಗ್ತಾರೆ, ಅದರೊಳಗೆ ಅವ್ರ ಸ್ಕೋರ್ ಕೂಡ ಕಡಿಮೆ ಆಗ್ತಿದೆ. ಆದ್ದರಿಂದ ಇವತ್ತು ಕರ್ನಾಟಕ ಈ ಒಂದು ಸರ್ಕಾರ ಒಳ ಮೀಸಲಾತಿಯನ್ನು ಕೊಡ್ತಾ ಇದೆ. ಸೊ ಗುಣಮಟ್ಟದಲ್ಲೂ ಕೂಡ ಇಲ್ಲಿ ಕುಸಿತವನ್ನು ನಾವು ಕಾಣ್ಬೋದು. ಇನ್ನು ಕೌಶಲ್ಯ ಆಧಾರಿತ ಶಿಕ್ಷಣದ ಕೊರತೆ, ಎಲ್ಲರೂ ಹುಟ್ಟೋದು ಆ್ಯಂಡ್ ಭಯಪಟ್ಟು ಹಾಕೋದು, ಚೆನ್ನಾಗಿ ಮಾರ್ಕ್ಸ್ ತೆಗೆಯೋದು, ಒಂದು ಯಾವುದಾದ್ರೂ ಕೆಲಸ ಸಿಗುತ್ತೆ ಅಲ್ಲಿ ಜೀತ ಪದ್ಧತಿಯನ್ನು ಮಾಡೋದು, ಇದ್ರ ಸಂಬಂಧನೇ 90% ಜನ ಹುಟ್ಟುತ್ತಿದ್ದಾರೆ. ನಾನೇ ಕೌಶಲ್ಯಗಳನ್ನ ಬೆಳೆಸ್ತೀನಿ, ನಾನು ಉದ್ಯೋಗವನ್ನು ಸೃಷ್ಟಿ ಮಾಡಿಸ್ತೀನಿ, ಶಿಕ್ಷಣದಲ್ಲಿರುವಂಥ ಕೊರತೆಗಳನ್ನು ಸಾಲ್ವ್ ಮಾಡ್ತೀನಿ ಅನ್ನೋರಿಲ್ಲ. ಶಿಕ್ಷಣ ಸಚಿವರೇ ಹಂಗಂತ ಇಲ್ಲ, ಬೇರೆದವ್ರು ಏನಂತಾರೆ. ರಾಷ್ಟ್ರೀಯವಾಗಿ ಕೇವಲ 47% ಶಾಲೆಗಳು ಕೌಶಲ್ಯ ಭರಿತ ಕೋರ್ಸ್ಗಳನ್ನು ನೀಡ್ತಾ ಇದೆ. 29% ವಿದ್ಯಾರ್ಥಿಗಳು ಇದರೊಳಗೆ ಭಾಗವಹಿಸ್ತಾ ಇದ್ದಾರೆ. ವೆರಿ ಫ್ಯೂ ಪೀಪಲ್. ಕರ್ನಾಟಕದಲ್ಲೂ ಕೂಡ ಈ ಸಮಸ್ಯೆ ಇರೋದನ್ನು ಕಾಣ್ತೀವಿ. ಕೌಶಲ್ಯಗಳೇ ಇಲ್ಲ. ಇವತ್ತು ಶಾಲಾ ಕಾಲೇಜುಗಳು ಒಬ್ಬ ಜ್ಞಾನವಂತ ವಿದ್ಯಾರ್ಥಿಯನ್ನು ಹೊರಗೆ ಹಾಕಿ ಅವನಿಗೆ ಉದ್ಯೋಗ ಸಿಗು ಹಾಗೆ ಮಾಡಬೇಕೇ ಹೊರತು, ಆದರೆ ಕೌಶಲ್ಯ ಇಲ್ಲದೇನೆ ಒಂದು ಭಯಪಟ್ಟು ಹಾಕಿ ಮಾರ್ಕ್ಸ್ ತಗೊಂಡು ಆ ವಿದ್ಯಾರ್ಥಿಯನ್ನು ಹೊರಗೆ ಹಾಕ್ತಿದ್ದಾರೆ. ಸೊ ಆದ್ದರಿಂದ ಇವತ್ತಿನ ಶಾಲಾ ಕಾಲೇಜುಗಳು ಅನ್ಎಂಪ್ಲಾಯ್, ಓಕೆ, ನಿರುದ್ಯೋಗ ಯುವಕರನ್ನು ಸೃಷ್ಟಿಸುತ್ತಾ ಇರುವಂಥ ಶಿಕ್ಷಣ ಸಂಸ್ಥೆಗಳಾಗಿದ್ದಾವೆ. ನಿಮಗೇನು ಅನಿಸುತ್ತೆ ಗೈಸ್? ಇವನ್ ವಿದ್ಯಾರ್ಥಿಗಳ ಕಡೆಯಿಂದನೂ ಡಿಮ್ಯಾಂಡ್ ಇಲ್ಲ, ವಿದ್ಯಾರ್ಥಿಗಳ ಕಡೆಯಿಂದನೂ ಮಿಸ್ಟೇಕ್ ಇದೆ. ನಾವೀನ್ಯ ಮೌಲ್ಯಮಾಪನ ವಿಧಾನಗಳ ಕೊರತೆ. ರಾಷ್ಟ್ರೀಯವಾಗಿ ಪೋರ್ಟ್ಫೋಲಿಯೋದಲ್ಲಿ ಆಧಾರಿತವಾಗಿ ಮೌಲ್ಯಮಾಪನ ನೋಡಿದರೆ 50%ಕ್ಕಿಂತನೂ ಕಡಿಮೆ. ಕರ್ನಾಟಕದ ಶಾಲೆಯಲ್ಲೂ ಕೂಡ ಸರಿಯಾಗಿ ಮೌಲ್ಯಮಾಪನ ಮಾಡೋದಿಲ್ಲ. ಓಕೆ, ರಿವ್ಯಾಲ್ಯೂಯೇಷನ್ ಮಾಡಿದಾಗ ಹೆಚ್ಚಿಗೆ ಮಾರ್ಕ್ಸ್ ಬರ್ತವೆ, ಹೆಚ್ಚಿಗೆ ಬಂದವ್ರ ಮಾರ್ಕ್ಸ್ ಕಮ್ಮಿನೂ ಬಂದಿದ್ದಾವೆ. ಈ ಮೌಲ್ಯಮಾಪನ ಮಾಡಲಿಕ್ಕೆ ಶಿಕ್ಷಕರನ್ನ ಕಳಿಸ್ತಿದ್ದಾರೆ, ಎಷ್ಟರ ಮಟ್ಟಿಗೆ ಅವ್ರು ಸರಿಯಾಗಿ ಮಾಡ್ತಿದ್ದಾರೆ. ಸಮುದಾಯ ಭಾಗವಹಿಸುವಿಕೆ ಕೊರತೆ, ನೋಡಿ ಇದು ಒಂದು ದೊಡ್ಡ ಪ್ರಾಬ್ಲಮ್ ಇದೆ. ಸಮುದಾಯ ಭಾಗವಹಿಸುವಿಕೆ ಕೊರತೆ ಇದೆ. ರಾಷ್ಟ್ರೀಯ ಡೇಟಾದಂತೆ NGO, ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ಗಳು ಇದಕ್ಕೆ ಕೆಲಸ ಮಾಡ್ತಿದ್ದಾವೆ. Kerala is the one state which achieved 100% literacy guys. ಎದಕ್ಕಂದರೆ ಸಮುದಾಯ ಭಾಗವಹಿಸುವಿಕೆ ಅಲ್ಲಿದೆ. ಇನ್ನು CSR fund, corporate social responsibility under company ಇನ್ಕಮಲ್ಲಿ 2% ಈ ಸಮಾಜಕ್ಕೋಸ್ಕರ ಖರ್ಚು ಮಾಡಬೇಕು ಅಂತ ಇದೆ. ಅಷ್ಟೆಲ್ಲ ಆದರೂ ಕೂಡ ಇಲ್ಲಿ ಕರ್ನಾಟಕದೊಳಗೂ ಕೂಡ ಈ ಸಮಸ್ಯೆ ಇದೆ. ಇನ್ಫೋಸಿಸ್ ಸಿಕ್ಕಾಪಟ್ಟೆ ದುಡ್ಡನ್ನು ಖರ್ಚು ಮಾಡಿದೆ, ಆದರೂ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಎಲ್ಲದರೊಳಗೂ ಸ್ಕ್ಯಾಮ್, ಶಿಕ್ಷಣದೊಳಗೂ ಸ್ಕ್ಯಾಮ್. ಇನ್ನು ಸುರಕ್ಷಿತ ಮತ್ತು ಸ್ನೇಹಪರ ಶಾಲಾ ವಾತಾವರಣದ ಕೊರತೆ. ಬಹಳಷ್ಟು ಸರ್ತಿ ಜಾತಿ ನಿಂದನೆಯನ್ನು ಮಾಡಲಾಗುತ್ತೆ. ಶಾಲೆಗೆ ಬರುವಂಥ ಮಕ್ಕಳನ್ನು ಅದೇ ಶಾಲೆಯೊಳಗಿನ ಶಿಕ್ಷಕ ರೇಪ್ ಮಾಡ್ತಿದ್ದಾನೆ. ಓಕೆ, ಮತ್ತಿಲ್ಲಿ ಸ್ಲೋಗನ್ ಏನು ಇಟ್ಕೊಂಡಿದ್ದಾರೆ, ಜ್ಞಾನ ದೇಗುಲದು ಕೈ ಮುಗಿದ ಒಳಗೆ ಬಾ ಅಂತ. ಓಕೆ, ಇಲ್ಲಿ ಯಾರೂ ದೇವರು ಅಲ್ಲ, ಇದು ಯಾವುದು ದೇವ್ರ ಗುಡಿನೂ ಅಲ್ಲ ಗೈಸ್. ಜ್ಞಾನಕ್ಕಾಗಿ ಬಂದಿದ್ದೀವಿ, ಸರಿಯಾದಂಥ ಜ್ಞಾನವನ್ನು ಕೊಡಿಸ್ಬೇಕು, ಪ್ರಶ್ನಿಸುವ ಮನೋಭಾವವನ್ನು ಬೆಳೆಸಬೇಕು, ಮಕ್ಕಳನ್ನು ಈ ಜಗತ್ತಿಗೆ ಅವೇರ್ ಆಗಿ ಮಾಡಬೇಕು, ಮಕ್ಕಳನ್ನ ಬೆಟರ್ ಸಿಟಿಜನ್ ಆಗಿ ಮಾಡಬೇಕು. ಅದನ್ನು ಬಿಟ್ಟು ಅವರನ್ನು ರೇಪ್ ಮಾಡೋದಾಗಲಿ, ಅದಕ್ಕೇನೆ ಜ್ಞಾನ ದೇಗುಲಗೂ ಧೈರ್ಯವಾಗಿ ಪ್ರಶ್ನಿಸು. ಪ್ರಶ್ನೆ ಮಾಡದೇ ಇರುವಂಥ ಮಗು ಅದು ಇದ್ದು ಇಲ್ದಂಗೆ. ಓಕೆ, ಸೊ ಹಾಗಾಗಿ ಆ ಥರ ನಾವು ಈ ಇಂಪ್ರೂವ್ಮೆಂಟ್ನ ಮಾಡಬೇಕು. ರೀಸೆಂಟ್ಲಿ ಕರ್ನಾಟಕದೊಳಗೆ SSLC ಪರೀಕ್ಷೆಯಲ್ಲಿ 625 ಅಂಕಗಳಿದ್ದಾವೆ. ಸರ್ಕಾರಕ್ಕೆ ಒಂದು ಸಮಿತಿ ರೆಕಮೆಂಡ್ ಮಾಡೈತಿ, ಈ 625 ಅಂಕ ತೆಗೆದು 600 ಅಂಕ ಮಾಡಿರಿ, ಕನ್ನಡ ಭಾಷೆಗೆ 125 ಅಂಕ ತೆಗೆದು ಅದನ್ನು 100 ಮಾರ್ಕ್ಸಿಗೆ ಮಾತ್ರ ಮಾಡಿರಿ ಅಂತ. ಯಾಕಂದರೆ ಈ ವರ್ಷ 10th class ಹುಡುಗರು ಭಾಳ ಕಮ್ಮಿ ಜನ ಪಾಸ್ ಆಗ್ಯಾರ. ಸೊ ಆದ್ದರಿಂದ 10th class ಹುಡುಗರು ಭಾಳ ಕಮ್ಮಿ ಪಾಸ್ ಆಗ್ಯಾರ ಅಂದ್ರೆ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಬೇಕು ಅಥವಾ ಇರುವಂಥ ಮಾರ್ಕ್ಸ್ಗಳಲ್ಲಿ ಕಡಿಮೆ ಮಾರ್ಕ್ಸ್ ಮಾಡಿ ಅವ್ರನ್ನ ಸುಮ್ಮನೆ ಹವಾ ಹಾಕಿ ಪಾಸ್ ಮಾಡಿ ಕಳಿಸಿ ಅವ್ರು ಮುಂದೆ ಹೋಗಿ ಅನ್ಎಂಪ್ಲಾಯ್ ಆಗಬೇಕು. ನೋಡಿ, ಎಷ್ಟು ಜನ IITಗೆ ಆಯ್ಕೆ ಆಗ್ತಿದ್ದಾರೆ, ಎಷ್ಟು ಜನ IIMಗೆ ಹೋಗ್ತಿದ್ದಾರೆ, ಎಷ್ಟು ಜನ IAS ಆಗ್ತಿದ್ದಾರೆ ಕರ್ನಾಟಕದಿಂದ? ತುಂಬ ಕಡಿಮೆ ಜನ. ಎದಕ್ಕಂದರೆ ಶಿಕ್ಷಣ ವ್ಯವಸ್ಥೆಯ ಒಳಗೆ ಈ ಸಮಸ್ಯೆಗಳಿರೋದ್ರಿಂದ. ನಿಮಗೇನು ಅನ್ಸುತ್ತೆ ಗೈಸ್? ಇದ್ರ ಜೊತೆಗೆ ಮತ್ತೇನು ಸಮಸ್ಯೆ ಇದ್ದಾವೆ? ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಅಲ್ಲಿ ನೋಡಿದರೆ ಕೇಂದ್ರ ಸರ್ಕಾರದವ್ರು ಹೇಳ್ತಿದ್ದಾರೆ ಭಾರತ ವಿಶ್ವಗುರು ಆಗ್ತಾ ಇದೆ, ನಾವು ಬಡತನ ಹೋಗ್ಸಿದೀವಿ ಅಂತ. ಎಲ್ಲಿಂದ ಗುರು ಆಗ್ತದೋ ಗೈಸ್? ಶಾಲ್ಯಾಗ 60,000 ಶಿಕ್ಷಕರಿಲ್ಲ, ಸರಿಯಾದಂಥ ಕೊಠಡಿ ಇಲ್ಲ, ಆ್ಯಂಡ್ ಸರಿಯಾದಂಥ ಬೋರ್ಡ್ ವ್ಯವಸ್ಥೆ ಇಲ್ಲ, ಸರಿಯಾದಂಥ ಬೆಳಕು ಗಾಳಿ ವ್ಯವಸ್ಥೆ ಇಲ್ಲ. ಈ ದೇಶ ಹೆಂಗೆ ವಿಶ್ವಗುರು ಆಗಕ್ಕೆ ಸಾಧ್ಯ? ಯಾವ ದೇಶದೊಳಗೆ ಶಾಲಿ ಕಲ್ಸಕ್ಕೆ ಶಿಕ್ಷಕರಿಲ್ವೋ, ಯಾವ ದೇಶದ ಮಗು ಶಿಕ್ಷಿತರಾಗ್ತಾ ಇಲ್ವೋ, ಆ ದೇಶ ಹೆಂಗೆ ವಿಶ್ವಗುರು ಆಗಕ್ಕೆ ಸಾಧ್ಯ? ನೀವೇ ಹೇಳ್ರಿ ನೋಡೋನು. ಆ್ಯಂಡ್ ಈ ಸರ್ಕಾರಗಳು ಶಿಕ್ಷಣ ವ್ಯವಸ್ಥೆಯನ್ನು ಪೊಲಿಟಿಸೈಸೇಷನ್ ಮಾಡ್ತಿದ್ದಾರೆ. ಇವತ್ತು 2 ಲ್ಯಾಂಗ್ವೇಜ್ ಪಾಲಿಸಿ ತರ್ತಾ ಇರೋದು ದೊಡ್ಡ ತಪ್ಪು. ನಿಮಗೇನು ಅನಿಸುತ್ತೆ? ಇದ್ರ ಬಗ್ಗೆ ನಾವೆಲ್ಲರೂ ಮಾತನಾಡಲೇಬೇಕು, ಅವೇರ್ನೆಸ್ ಆಗಲೇಬೇಕು. ಸರ್ಕಾರನ ಯಾವುದೇ ಕಾರಣಕ್ಕೂ ಇದನ್ನು ಜಾರಿಗೆ ತರಲಿಕ್ಕೆ ಬಿಡಬಾರ್ದು. ನಿಮಗೇನನ್ಸುತ್ತೆ ಅನ್ನೋದನ್ನು ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ಹೇಳಿ ಗೈಸ್. ನನ್ನ ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಮಾಡಿ, ನಿಮ್ಮೆಲ್ಲ ದೋಸ್ತರ ಜೊತೆಗೂ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಾಗಲಿ ಏನು ನಡೀತಾ ಇದೆ ವ್ಯವಸ್ಥೆ ಒಳಗೆ ಅಂತ. Awareness is very very important guys. Thank you so much for watching the video. Bye, take care.